Hello friends, welcome to my channel. ದಿಢೀರಂತ ಕಲರ್ಸ್ ಕನ್ನಡ ವಾಹಿನಿಯಿಂದ ಹೊರಬಂದ ಆಂಕರ್ ನಿರಂಜನ್ ದೇಶಪಾಂಡೆ ಯಾಕೆ ಅಂತ ಗೊತ್ತಾ? ಆಂಕರ್ ನಿರಂಜನ್ ದೇಶಪಾಂಡೆ ಕಲರ್ಸ್ ಕನ್ನಡ ವಾಹಿನಿ ತೊರೆದಿದ್ದಾರೆ. ಗಿಚ್ಚಿ ಗಿಲಿಗಿಲಿ ಶೋ ಆಂಕರ್ ಆಗಿದ್ದ ನಿರಂಜನ್ ದೇಶಪಾಂಡೆ ಇದೀಗ ಕಲರ್ಸ್ ಕನ್ನಡ ವಾಹಿನಿ ಬಿಟ್ಟು ಜೀ ಕನ್ನಡ ವಾಹಿನಿ ಸೇರಿದ್ದಾರೆ. ಭರ್ಜರಿ ಬ್ಯಾಚುಲರ್ ಸೀಸನ್ 2ಗೆ ಹೋಸ್ಟ್ ಆಗಿದ್ದಾರೆ ನಿರಂಜನ್ ದೇಶಪಾಂಡೆ. ನಿರಂಜನ್ ದೇಶಪಾಂಡೆ ಯಾರಿಗೆ ತಾನೇ ಗೊತ್ತಿಲ್ಲ ಹೇಳಿ? ತಮ್ಮ ಕಾಮಿಡಿ ಟೈಮಿಂಗ್, ಹಾಸ್ಯ ಪ್ರಜ್ಞೆಯಿಂದಲೇ ಕಿರುತೆರೆಯಲ್ಲಿ ಫೇಮಸ್ ಆಗಿರುವ ಮುಖ ನಿರಂಜನ್ ದೇಶಪಾಂಡೆ. ಬಿಗ್ ಬಾಸ್ ಕನ್ನಡ 4 ಕಾರ್ಯಕ್ರಮದಲ್ಲಿ ಸ್ಪರ್ಧಿಸಿದ್ದವರು ನಿರಂಜನ್ ದೇಶಪಾಂಡೆ. ಅದಾದಮೇಲೆ ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಹಲವು ಕಾರ್ಯಕ್ರಮಗಳಿಗೆ ನಿರಂಜನ್ ದೇಶಪಾಂಡೆ ಆಂಕರ್ ಆಗಿದ್ದರು. ಗಿಚ್ಚಿ ಗಿಲಿಗಿಲಿ ಸೇರಿದಂತೆ ಅನೇಕ ಶೋಗಳಿಗೆ ನಿರಂಜನ್ ದೇಶಪಾಂಡೆ ನಿರೂಪಣೆ ಮಾಡಿದ್ದಾರೆ. ಆದ್ರೀಗ ದಿಢೀರಂತ ಕಲರ್ಸ್ ಕನ್ನಡ ವಾಹಿನಿಯಿಂದ ನಿರಂಜನ್ ದೇಶಪಾಂಡೆ ಹೊರಬಂದಿದ್ದಾರೆ. ಯಾಕಪ್ಪ ಅಂದರೆ ಜೀ ಕನ್ನಡ ವಾಹಿನಿಗೆ ಹಾರಿದ ನಿರಂಜನ್ ದೇಶಪಾಂಡೆ. ಹೌದು, ನಿರೂಪಕ ನಿರಂಜನ್ ದೇಶಪಾಂಡೆ ಇದೀಗ ಜೀ ಕನ್ನಡ ವಾಹಿನಿಗೆ ಹಾರಿದ್ದಾರೆ. ಜೀ ಕನ್ನಡ ವಾಹಿನಿಯಲ್ಲಿ ಆರಂಭವಾಗಿರುವ ಭರ್ಜರಿ ಬ್ಯಾಚುಲರ್ ಸೀಸನ್ 2 ಕಾರ್ಯಕ್ರಮಕ್ಕೆ ನಿರಂಜನ್ ದೇಶಪಾಂಡೆ ನಿರೂಪಕರಾಗಿದ್ದಾರೆ. ಲೈವ್ಗೆ ಬಂದು ಸಂತಸ ಹಂಚಿಕೊಂಡ ನಿರಂಜನ್ ದೇಶಪಾಂಡೆ. ಭರ್ಜರಿ ಬ್ಯಾಚುಲರ್ಸ್ ಗ್ರ್ಯಾಂಡ್ ಓಪನಿಂಗ್ ಕುರಿತಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಲೈವ್ಗೆ ಬಂದ ನಿರಂಜನ್ ದೇಶಪಾಂಡೆ, ನನ್ನನ್ನು ಬರಮಾಡಿಕೊಂಡ ಜೀ ಕನ್ನಡ ವಾಹಿನಿಗೆ ಧನ್ಯವಾದಗಳು. ನನ್ನ ಪರಿಚಯ ಎಲ್ಲರಿಗೂ ಇರುತ್ತದೆ. ನಿರೂಪಕನಾಗಿದ್ದೇನೆ, ನಟನಾಗಿದ್ದೇನೆ, ರೇಡಿಯೋ ಜಾಕಿಯಾಗಿದ್ದೇನೆ, ಥಿಯೇಟರ್ ಆರ್ಟಿಸ್ಟ್ ಕೂಡ ಆಗಿ ಕೆಲಸ ಮಾಡಿದ್ದೇನೆ. ಕೆಲವು ವರ್ಷಗಳಿಂದ ಆ್ಯಂಕರಿಂಗನ್ನು ನ್ಯಾಯಯುತವಾಗಿ ಮಾಡಿಕೊಂಡು ಬಂದಿದ್ದೇನೆ. ನನ್ನ ಲೈಫಲ್ಲಿ ಫಸ್ಟ್ ಟೈಮ್ ಆ್ಯಂಕರಿಂಗ್ ಅಂತ ಶುರು ಮಾಡಿರೋ ಮೊದಲ ರಿಯಾಲಿಟಿ ಶೋ ಪರದೇಶದಲ್ಲಿ ಪರದಾಟ, ಅದು ಜೀ ಕನ್ನಡದ್ದೇ. ಹೀಗಾಗಿ ಈಗ ತವರು ಮನೆಗೆ ವಾಪಸ್ ಬಂದ ಹಾಗಾಗಿದೆ ನನಗೆ. ಬರೋಬ್ಬರಿ 8 ವರ್ಷದಿಂದ 10 ವರ್ಷಗಳ ಬಳಿಕ ಮತ್ತೆ ಜೀ ಕನ್ನಡಕ್ಕೆ ನಿರೂಪಕನಾಗಿ ಬರುತ್ತಿದ್ದೇನೆ. ಈಗಾಗಲೇ ಭರ್ಜರಿ ಬ್ಯಾಚುಲರ್ ಸೀಸನ್ 1ರ ಆ್ಯಂಕರಿಂಗ್ ಅನ್ನು ಅಕುಲ್ ಬಾಲಾಜಿ ಅವರು ಅದ್ಭುತವಾಗಿ ನಡೆಸಿಕೊಟ್ಟಿದ್ದರು. ಅಕುಲ್ ಅವರಷ್ಟು ಚೆನ್ನಾಗಿ ಮಾಡೋದಕ್ಕೆ ಬಾರದೇ ಇದ್ದರೂ ಅದರ ತಕ್ಕ ಮಟ್ಟಿಗೆ ಮಾಡುತ್ತೇನೆ. ನಿಮ್ಮನ್ನು ನಿರಾಸೆಗೊಳಿಸುವುದಿಲ್ಲ. ನಿಮ್ಮೆಲ್ಲರಿಗೂ ಸಿಕ್ಕಾಪಟ್ಟೆ ಮನರಂಜನೆ ಕೊಡೋದು ನನ್ನ ಒಂದು ಧ್ಯೇಯ. ಜೀ ಕನ್ನಡಕ್ಕೆ ಮರಳಿ ಬಂದ ನನ್ನನ್ನು ಹಾರೈಸಿ ಎಂದು ಲೈವ್ನಲ್ಲಿ ನಿರಂಜನ್ ದೇಶಪಾಂಡೆ ತಿಳಿಸಿದ್ದಾರೆ.